2022-23 ಮೇ 22ರಿಂದ ಮಾರ್ಚ್ 23ರವರೆಗೂ 15 ಕೋಟಿ 25 ಲಕ್ಷ. 2023-24, 2023ರಿಂದ ಮಾರ್ಚ್ 24ರವರೆಗೂ 19 ಕೋಟಿ 80 ಲಕ್ಷ. 2024-25 ಏಪ್ರಿಲ್ 24ರಿಂದ ಆಗಸ್ಟ್ 25ರವರೆಗೆ 86 ಕೋಟಿ 80 ಲಕ್ಷ. ಇಷ್ಟನ್ನು 3 ವರ್ಷದಲ್ಲಿ ನಾವು ಫೋರ್ಟಿಫೈಡ್ ರೈಸನ್ನು ಸಾರ್ವಜನಿಕ ವಿತರಣೆ ಪ್ರೋಗ್ರಾಂನಲ್ಲಿ ಈಗ ಈ ರಾಜ್ಯಕ್ಕೆ ಕೊಟ್ಟಿದ್ದೇವೆ.
ಸಭಾಪತಿಗಳೇ, ಇಷ್ಟು ಇವಾಗಲೇ ಹೇಳಿದ್ರು ಇಷ್ಟಿಷ್ಟು ಮೆಟ್ರಿಕ್ ಟನ್ಸ್ ಅಕ್ಕಿಗಳನ್ನ ಇಷ್ಟಿಷ್ಟು ವರ್ಷಗಳ ಸಾಲಿನಲ್ಲಿ ಕೊಟ್ಟಿದ್ದಾರೆ ಅಂತ. ಆದ್ರೆ ಅವ್ರು ಸ್ಪಷ್ಟ ಮಾಡ್ಬೇಕಾಗಿರೋದು, ಕೊಡೋಷ್ಟು ಅಕ್ಕಿನೂ ಕೂಡ ಫೋರ್ಟಿಫೈಡ್ ರೈಸ ಅಥವಾ ಕೊಡುವಂತ ಅಕ್ಕಿಗಳಲ್ಲಿ ಈಗ ತಿಂಗಳಿಗೆ 10 ಕೆಜಿ ಕೊಡ್ತಾರೆ ಒಬ್ರಿಗೆ, ಆ 10 ಕೆಜಿನೂ ಕೂಡ ಫೋರ್ಟಿಫೈಡ್ ರೈಸಾ ಅಥವಾ 10 ಕೆಜಿಲಿ ಸ್ವಲ್ಪ ಪ್ರಮಾಣದ ಮಾತ್ರ ಫೋರ್ಟಿಫೈಡ್ ರೈಸಾ, 10 ಕೆಜಿ ಒಳಗೆ ಎಷ್ಟು ಪ್ರಮಾಣದ ಫೋರ್ಟಿಫೈಡ್ ರೈಸ್ ಅನ್ನೋದನ್ನ ಕೇಳಬೇಕು ಅಂತ ನಾನು ಸ್ಪಷ್ಟ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಕೇಂದ್ರ ಸರ್ಕಾರದಿಂದ ಈ ಫೋರ್ಟಿಫೈಡ್ ರೈಸ್ ಏನು ಕೊಡ್ತಾ ಇದೆ, ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಇದನ್ನು ಉಚಿತವಾಗಿ ಕೊಡ್ತಾ ಇದೆ. ಕೇಂದ್ರ ಸರ್ಕಾರ ಕೊಡೋ ಪೂರ್ತಿ ಅಕ್ಕಿ ಫೋರ್ಟಿಫೈಡ್ ರೈಸ್. ರಾಜ್ಯ ಸರ್ಕಾರ ಕೊಡೋದು ಎ ಗ್ರೇಡ್ ರೈಸು, ಅದು ಫೋರ್ಟಿಫೈಡ್ ರೈಸ್ ಅಲ್ಲ. ಇಷ್ಟು ಡಿಫರೆನ್ಸ್.
ಮಂಜುನಾಥ್ ಭಂಡಾರಿ
ಸಭಾಪತಿಗಳೇ, ನನ್ನ
ಹೇಳಿ ಹೇಳದ್ ಅವ್ರು ಮುಗಿಸಿದ್ರಲ್ಲ.
ಸರ್, ಫೋರ್ಟಿಫೈಡ್ ರೈಸ್
ಇರ್ತದೆ. ಗರ್ಭಿಣಿ ಸ್ತ್ರೀಯರಿಗೆ, ಬಾಣಂತಿಯರಿಗೆ B12 ಕಬ್ಬಿಣಾಂಶ ಮತ್ತು ಫೋಲಿಕ್ ಆಸಿಡ್ ಅನ್ನ ಇರುವಂತ ಅದನ್ನ ಮಿಕ್ಸ್ ಮಾಡುವಂಥದ್ದು 1 ಕ್ವಿಂಟಾಲ್ಗೆ 1 ಕೆಜಿಯನ್ನು ಮಿಕ್ಸ್ ಮಾಡಿ ಕೊಡ್ತಾರೆ. ಅದರಿಂದ ಆ ಗರ್ಭಿಣಿ ಸ್ತ್ರೀಯರಿಗೆ ಮತ್ತು ಅನಿಮಿಯಾ ಇರುವಂಥವ್ರಿಗೆ, ಬಾಳಂತಿಗಳಿಗೆ ಇದನ್ನ ಶಕ್ತಿದಾಯಕವಾಗಿರ್ತದಂತ ಇದನ್ನ ಈ ಕಾರ್ಯಕ್ರಮ ರೂಪಿಸಿ ಕೇಂದ್ರ ಸರ್ಕಾರ ಈ ಅಕ್ಕಿಯನ್ನ ಕೊಡ್ತಾ ಇದೆ.
ಸಾರವರ್ಧಿತ, ಫೋರ್ಟಿಫೈಡ್ ಅಂದ್ರೆ ಸಾರವರ್ಧಿತ ಅಂತನಾ?
ಅಂತಂದ್ರೆ ಕೆಲವು ನ್ಯೂಟ್ರಿಯೆಂಟ್ಸ್ ನ ರೈಸ್ ಅಲ್ಲಿ ಮಿಕ್ಸ್ ಮಾಡಿ ಕೊಡ್ತಾರೆ. ಈಗಾಗಲೇ ಮಂತ್ರಿಗಳು ಹೇಳಿದಾಗೆ 1 ಕ್ವಿಂಟಲ್ ರೈಸ್ಗೆ ಬರೀ 1 ಕೆಜಿ ಮಾತ್ರ ಫೋರ್ಟಿಫೈಡ್ ರೈಸ್ ಕೊಡ್ತಾರೆ. ಅದು ಬಹಳ ಕಮ್ಮಿ ಪ್ರಮಾಣ. ಅದರಿಂದ ನಿಜವಾಗ್ಲೂ ಅಪೌಷ್ಟಿಕತೆನ ದೂರ ಮಾಡಕ್ಕಾಗತ್ತಾ, ತಡೆ ಹಿಡಿಯಕ್ಕಾಗತ್ತಾ, ಅದು ನಮ್ಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಯಾವುದೇ ಕೂಡ ಅಧ್ಯಯನ ಆಗಿಲ್ಲ. ಹಾಗಾಗಿ ಸಚಿವರು ನಾನು ಕೇಳ್ಕೊಳ್ತಾ ಇದ್ದೀನಿ, ಕೇಂದ್ರ ಸರ್ಕಾರ ಫೋರ್ಟಿಫೈಡ್ ರೈಸ್ ಕೊಡ್ತಾ ಇದೆ, ಆದ್ರೆ ರಾಜ್ಯ ಸರ್ಕಾರ ಯಾವುದೇ ಫೋರ್ಟಿಫೈಡ್ ರೈಸ್ ಕೊಡ್ತಾ ಇಲ್ಲ. ಹಾಗಾಗಿ ಇಷ್ಟು ಕಮ್ಮಿ ಪ್ರಮಾಣದಲ್ಲಿ ಫೋರ್ಟಿಫೈಡ್ ರೈಸ್ ಕೊಟ್ರೆ ಅದರಿಂದ ನಿಜವಾಗ್ಲೂ ನಾವು ಮಾಲ್ನ್ಯೂಟ್ರಿಷನ್ ನ ನ್ಯೂಟ್ರಿಷನ್ ಡಿಫಿಷಿಯನ್ಸಿ ತಡೆಯಕ್ಕೆ ಸಾಧ್ಯ ಆಗೋದಿಲ್ಲ. ಅದ್ರ ಬಗ್ಗೆ ಒಂದು ಅಧ್ಯಯನ ಮಾಡಿ, ಅದ್ರ ಬಗ್ಗೆ ಅಧ್ಯಯನ ಮಾಡಿ ಎಷ್ಟು ಪ್ರಮಾಣದಲ್ಲಿ ಇದು ಎಷ್ಟು ಪರಿಣಾಮಕಾರಿಯಾಗಿ ಇದು ನಮ್ಮ ಅಪೌಷ್ಟಿಕತೆ ತಡೆಗಟ್ಟಿದೆ ಇಲ್ವೋ ತಿಳ್ಕೊಂಡು ಅದರಿಂದ ಅಪೌಷ್ಟಿಕತೆ ತಡೆಗಟ್ಟಕ್ಕಾಗಿಲ್ಲ ಅಂತಂತಂದ್ರೆ ಇನ್ನೂ ಹೆಚ್ಚಿನ ಫೋರ್ಟಿಫೈಡ್ ರೈಸ್ ನ ಕೊಡಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಸ್ವಲ್ಪ ಹೇಳಿ.
ಯತೀಂದ್ರ ಅವರು ಡಾಕ್ಟರ್ ಆಗಿದ್ದಾರೆ, ಅವ್ರದ್ದೇ ಆದ ಅನುಭವ ವಿಷಯವನ್ನು ಹೇಳಿದ್ದಾರೆ. ಇದನ್ನು ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ, ನ್ಯಾಷನಲ್ ಫುಡ್ ಕಾರ್ಪೊರೇಷನ್ಗೆ ನಾವು ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದು
ನೀವು ಫಾಲೋ ಅಪ್ ಮಾಡಿ ಅಷ್ಟೇ, ನೀವು ಫಾಲೋ ಅಪ್ ಮಾಡಿ ಅಷ್ಟೇ, ಅವ್ರು ಹೇಳಿರೋಂಥದ್ದನ್ನ ನೀವು ಫಾಲೋ ಅಪ್ ಮಾಡಿ ಅಷ್ಟೇ.
ಯಾವ ರೀತಿ ಫೋರ್ಟಿಫೈಡ್ ರೈಸು 1 ಕೆಜಿ 1 ಕ್ವಿಂಟಾಲ್ಗೆ ಸಾಕ ಅಥವಾ ಇದರಲ್ಲಿ ಇನ್ನೂ ಲವಣಾಂಶಗಳಾಗಲಿ ಅಥವಾ ಪ್ರೋಟೀನ್ ಅಂಶಗಳು ಸಾಲದೇ ಇದೆಯಾ, ಅದನ್ನು ಹೆಚ್ಚು ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ ಅಂತ ಕೇಂದ್ರ ಸರ್ಕಾರಕ್ಕೆ ಬರೆದು ಅದನ್ನು ಉತ್ತರವನ್ನು ತರಿಸಿ ಮಾನ್ಯ
ಸರಿ. ಇಲ್ಲ ಸಚಿವರೇ, ಅವ್ರು ಒಳ್ಳೆ ಸಲಹೆಯನ್ನ ಇದನ್ನು ಕೊಟ್ಟಿದ್ದಾರೆ, ನೀವು ಅದನ್ನ ಫಾಲೋ ಅಪ್ ಮಾಡಿ ಮಾಡ್ಬೇಕು ಅಂತ ಹೇಳ್ತಿದ್ರೆ ಮಾಡ್ತೀನಿ ಅಂತ ಹೇಳ್ಬಿಡಿ, ಮುಗ್ದೋಯ್ತು, ಅದು ಫಾಲೋ ಅಪ್ ಮಾಡಿ.
ಕೇಂದ್ರ ಸರ್ಕಾರ ಏನ್ ಫೋರ್ಟಿಫೈಡ್ ರೈಸ್ ಕೊಡ್ತಿದೆ ಸಭಾಪತಿಗಳೇ, ಅದೇ ರೀತಿ ರಾಜ್ಯ ಸರ್ಕಾರ ಕೊಡುವಂತ 5 ಕೆಜಿ ಅಕ್ಕಿಲೂ ಕೂಡ ಫೋರ್ಟಿಫೈಡ್ ರೈಸ್ ಅನ್ನ ಕೊಡಲಿ ಅನ್ನೋದನ್ನ ನಾನು ಮನವಿ ಮಾಡ್ತಾ ಇದ್ದೀನಿ.
ಸರಿ, ಓಕೆ.
ವಿಚಾರ ಮಾಡ್ತೀವಿ ಸರ್.
ಮಂಜುನಾಥ್ ಭಂಡಾರಿ ಅವರು.